ಅಕ್ಕ ತಂಗಿಂದರಿಗೆ, ಅಣ್ಣ ತಮ್ಮಂದರಿಗೆ ಹಾಗೂ ಹುರುಪಿನ ಹಾಡ ಹಚ್ಚಿ ತಿಂಡಿಲೆ ಕುಣಿಯುವಂತ ನಮ್ಮ ಉಡಾಳ್ ಹುಡುಗರಿಗೂ ಹಾಗೆ ದೂರಿಂದ ಬಂದಂತ ಎಲ್ಲ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಬೊಂಬಾಟ್ ಬಸನ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಮ್ಮೂರು ಗದಗ ತಾಲೂಕು, ಗದಗ ಜಿಲ್ಲಾ, ನೀಲಗುಂದ.
ಸುದೀಪ್ ಅವರು ಬರ್ತಾ ಇದ್ದಾರೆ, ಜೋರಾದ ಚಪ್ಪಾಳೆ ಬರ್ಬೇಕು. ಸುದೀಪ್ ಅವರು, ಅವರ ಜೊತೆ ಸಾಹಿತ್ಯದ ಸರ್ದಾರ MS king ಮಾಳ ಹಾಗೆ
ಮೆಲ್ಲಕ ಬರ್ರಿ ಅಣ್ಣ. ತಲೆ ತಲೆಗೆ ಬಡಿಸ್ಕೊಡ್ರಿ ಮೆಲ್ಲಕ.
ಹಾಗೆ ಕುಮಾರ್ ಬಸ್ ಅವರು ಕೂಡ ಬರಬೇಕು. ಓಕೆ, ಈಗ ಅಣ್ಣಾಜಿ ಅವರಿಂದ ಒಂದು ರಿಮಿಕ್ಸ್ ಗೀತೆಯನ್ನ ಕೇಳ್ರಿ, ಬಹಳ ಅದ್ಭುತವಾದ ಗೀತೆ.
ಕೇಳ್ರಿ, ನಿಮಗಾಗಿ ಒಂದು ಜಾನಪದ. ತಡ್ರಿ ಅಣ್ಣಾಜಿ, ನಾ ಏನು ಮಾತಾಡ್ದೆ ಕೇಳಂಗಿಲ್ಲ.